Sir, Kaatera movie release ಆಗ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹಾಂ. ಸರ್, Kaatera ನಾಳೆ ರಿಲೀಸ್ ಆಗ್ತಾ ಇದೆ. ಈಗ 2 ದಿವಸಕ್ಕೇನೆ 1.5 ಕೋಟಿ ಕಲೆಕ್ಷನ್ ಕೊಟ್ಟಿದೆ. ಇನ್ನು ರಿಲೀಸ್ ಆದರೆ ಇನ್ನೆಷ್ಟು ಕೋಟಿ ಲೆಕ್ಕ ಬರುತ್ತೆ. ಅದು ಓನ್ಲಿ ಕರ್ನಾಟಕದಲ್ಲಿ ಮಾತ್ರ, ಔಟ್ ಆಫ್ ಕಂಟ್ರಿಗೇನು ಹೋಗ್ತಾ ಇಲ್ಲ ನಾವು. ಔಟ್ ಆಫ್ ಕಂಟ್ರಿಗೆ ಹೋಗಿದ್ರೆ ಲೆಕ್ಕವಿಲ್ಲದೆ ಎಳ್ಕೊಬೋದಿತ್ತು ದುಡ್ಡು. ಆದ್ರಿಂದ ನಮ್ಮ ಕರ್ನಾಟಕದಲ್ಲಿ ಮಾತ್ರನೇ ನಡೀತಾ ಇರೋದು. ಅದು ನಡೆಯೋದ್ರಿಂದ ಪ್ರತಿಯೊಬ್ಬರು Kaatera ಪಿಕ್ಚರ್ನ ಪ್ರತಿಯೊಬ್ಬರು ನೋಡಿ. ರಾಕ್ಲೈನ್ ವೆಂಕಟೇಶ್ ಬ್ಯಾನರಲ್ಲಿ ಫಿಲಿಮ್ ಬರ್ತಾ ಇರೋದು. ಆದ್ರಿಂದ ಪ್ರತಿಯೊಬ್ಬರು ನೋಡಿ. ಥಿಯೇಟರ್ ತುಂಬ ಫ್ಯಾಮಿಲಿ ಫುಲ್ ಹೋಗಿ ನೋಡೋ ಅಂಥ ಚಿತ್ರಗಳು. ಅವ್ರ ತಂದೆ ಮಾಡ್ತಾ ಇದ್ರು ವಿಲನ್ ಆಗಿ, ಅವ್ರ ತಂದೆ ಥರ ಇವ್ರು ವಿಲನ್ ಅಲ್ಲ, ಹೀರೋ ಆಗಿದ್ದಾರೆ. ಕಷ್ಟಪಟ್ಟು ಹೀರೋ ಆಗಿ ಬಂದಿರೋದು ಪ್ರತಿಯೊಬ್ಬರಿಗೂ ಗೊತ್ತಿರೋ ಅಂಥ ವಿಷಯ. ನಾವೇನು ಹೇಳ್ಬೇಕಾಗಿರೋವಂಥದ್ದು ನಿಮ್ಗಿಲ್ಲ. ನಮ್ಗೆ ಯಾರಿಂದ ಯಾವುದೇ ಒಂದು ರೂಪಾಯಿ ಆಗಲಿ ಯಾರು ತಗೊಂಡು ಇಲ್ಲ, ಬಂದೂ ಇಲ್ಲ. ಇಷ್ಟೊಂದು ಮಾತಾಡೋಕ್ಕೆ ನಮ್ಮ ಸ್ವಯಾರ್ಜಿತವಾಗಿ ನಾವು ಮಾತಾಡಿ ನಿಮ್ಗೆ ಹೇಳ್ತಾ ಇದ್ದೀವಿ. Thank you.
ಅಣ್ಣ, darshan ಅವರು ಈಗ ಒಳ್ಳೊಳ್ಳೆ ಅಂದ್ರೆ ಚಿಕ್ಕ ಚಿಕ್ಕ ಪ್ರತಿಭೆಗಳಿಗೆಲ್ಲ ಚಾನ್ಸ್ ಕೊಡ್ತಾ ಇದ್ದಾರೆ ಈಗ, ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ?
ಹಾಂ, ಹೌದು. ಹೌದಣ್ಣ, ಪ್ರತಿಯೊಬ್ಬರು ಇವಾಗ ಇವರು ಯಾರು darshan ಅವರು ತುಂಬ ಒಳ್ಳೆ ಒಳ್ಳೆ ಹುಡುಗರಿಗೆಲ್ಲ ಒಳ್ಳೊಳ್ಳೆ ಇವಾಗ.
ಅಭಿಷೇಕ್ ಅಂಬರೀಶ್.
ಹೌದು, ಬುಲೆಟ್ ಪ್ರಕಾಶ್.
ಹಾ ಹೌದು.
ಬುಲೆಟ್ ಪ್ರಕಾಶ್ ಅವ್ರು ಹೋಗ್ಬಿಟ್ರು. ಅವ್ರಿಗೆ ಏನು ಮಾಡಿದ್ದಾರೆ ಅಂತ ಅವರೇ ಬೈತಾರೆ. ಏನಾದರೂ ಬುಲೆಟ್ ಪ್ರಕಾಶ್ ಹೇಳಕ್ ಬಂದ್ರೆ ಮುಚ್ಚು ಬಾಯ್ ಅಂತ ಮುಚ್ಚಿಸಿ ಕಳಿಸ್ಬಿಡ್ತಾರೆ. ಈಗ ಅವ್ರ ಮಗನಿಗೆ, ಮಗ ಬಿಗ್ ಬಾಸ್ಗೆ ಬಂದಿದ್ದ, ಆ ಬಿಗ್ ಬಾಸಿಂದ ಹೊರಗಡೆ ಬಂದ್ಬಿಟ್ಟಿದ್ದಾನೆ ಮಗ. ಆದರೆ ಈಗ ಅವ್ರ ಮಗನಿಗೆ ಅವರು darshan ಸರ್ ಒಳ್ಳೆ ಲೆವೆಲ್ಗೆ ತಂದು ನಿಲ್ಲಿಸ್ತಾರೆ, ನಿಲ್ಲಿಸೇ ನಿಲ್ಲಿಸ್ತಾರೆ ನೋಡಿ. ನಮ್ಮ ಮಾತು ಯಾವುದೇ ಕಾರಣಕ್ಕೂ ಸುಳ್ಳಾಗಲ್ಲ.
ಅದೇ ಅಣ್ಣ, ಈಗ ಟಿಕೆಟ್ಗಳು ಆಲ್ಮೋಸ್ಟ್ ಎಲ್ಲ ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳು ಎಲ್ಲ ಕ್ಲೋಸ್ ಆಗ್ಬಿಟ್ಟಿದೆ.
ಹಾಂ. ಹಾಂ,
ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ? ಹೆಂಗಿದೆ ಅಣ್ಣ ಡಿ ಬಾಸ್?
ಡಿ ಬಾಸ್ ಅವ ಇನ್ನು ಮುಂದೆ ಇನ್ನು ಹೆಂಗೆ ಬರ್ಬೋದು ಅಂತ ಅನ್ನೋದನ್ನ ರಿಲೀಸ್ ನಾಳೆ. ಆದರೆ ಮುಂದಕ್ಕೆ ನೋಡಿ, ಇನ್ನೂ ಒಂದು ವಾರ ಅಲ್ಲ, 100 ಡೇಸ್ ಓಡುತ್ತೆ ಕಂಪಲ್ಸರಿ. darshan ಫಿಲಿಮ್ ಅಂದರೆ ಈಗ ಬಂದ ಒಂದೆರಡು ಫಿಲಿಮ್ ಫ್ಲಾಪ್ ಆದ ಸ್ವಲ್ಪ. ಆದ್ರಿಂದ ಈಗ ಬರೋ Kaatera ಫಿಲಿಮು ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ನೋಡಿ, ಮನೆ ಮಂದಿ ಎಲ್ಲ ನೋಡಿ. ಡಾಕ್ಟರ್ ರಾಜ್ಕುಮಾರ್ ಫಿಲಿಮ್ ಥರ ಮನೆ ಮಂದಿ ಎಲ್ಲ ಕೂತು ನೋಡೋ ಅಂಥ ಚಿತ್ರ. ಎಲ್ಲರೂ ಪ್ರತಿಯೊಬ್ಬರು ಬಂದು ನೋಡಬೇಕು ಸರ್. ನೋಡದೇ ಇದ್ರೆ ನಮ್ಮ ಕನ್ನಡನ ನಾವು ಉಳ್ಸೋಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದ ಇವಾಗ ನೋಡಿ, ನಾರಾಯಣಗೌಡರು ಎಲ್ಲ ನಿಂತು ಕನ್ನಡ ಉಳಿಸ್ಬೇಕು ಅಂದ್ಬಿಟ್ಟು ಎಲ್ಲೇ ಹೋದ್ರು ಬ್ಯಾನರ್ಗಳು ಕನ್ನಡದಲ್ಲೇ ಇರಬೇಕು, ನಾಮಪದಕ ಅಂತ ಎಲ್ಲ ಇದು ಮಾಡಿದ್ದಾರೆ ಸರ್. ದಯವಿಟ್ಟು ಕನ್ನಡ ಫಿಲಿಮ್ನ ನೋಡಿ, ಪ್ರತಿಯೊಬ್ಬರು ಉಳಿಸಿ ಕನ್ನಡನ.
darshanದು DBoss movie release ಆಗ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ?
ಓಕೆ, ಪಿಕ್ಚರ್ ನೋಡಿಲ್ಲ, ಇನ್ನೂ ರಿಲೀಸ್ ಆಗಿಲ್ಲ, ನಾಳೆ ಆಗ್ತಾ ಇದೆ. ಚೆನ್ನಾಗಿದೆ ಅಂತ ಅನ್ಕೋತೀನಿ. ಪಿಕ್ಚರು ತುಂಬಾ ಖುಷಿ. darshan ಪಿಕ್ಚರ್ಗಳು ನೋಡ್ಬೇಕಾದ್ರೆ ತುಂಬಾ ಖುಷಿ ಆಗುತ್ತೆ.
ಟಿಕೆಟ್ ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟ್ ಆಗಿದೆ.
ಹೌದು,
ಜಸ್ಟ್ ಈಗ 2 ಅವರ್ಸ್ ಅಲ್ಲಿ 1.5 ಕೋಟಿ ಟಿಕೆಟ್ಗೆ ಅಂತಾನೆ ಆಲ್ರೆಡಿ ರೆಕಾರ್ಡ್ ಬ್ರೇಕ್ ಆಗಿದೆ ಇದು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಖುಷಿ ವಿಷಯ ಅಲ್ವಾ? ನಮ್ಮ ಕನ್ನಡ ಪಿಕ್ಚರ್ ಇಷ್ಟೊಂದು ಫಾಸ್ಟ್ ಆಗಿ ಇಷ್ಟೊಂದು ಮೂವಿ ಹೋಗ್ತದೆ ಅಂದ್ರೆ ತುಂಬಾ ಸಂತೋಷ ಪಡ್ಬೇಕಾದ ವಿಚಾರ ಇದು. ಜನಗಳು ಹೋಗಿ ಖುಷಿಯಿಂದ, ಈಗ ಇಷ್ಟು ಕೋಟಿ ಆಗ್ತಾ ಇದೆ ಅಂದ್ರೆ ಜನಗಳು ಖುಷಿಯಿಂದ ಹೋಗಿ ನೋಡ್ತಾರೆ. ಓ, ಪಿಕ್ಚರ್ ಚೆನ್ನಾಗಿರೋದಕ್ಕೆಲ್ವಾ ಈ ತರ ಖರ್ಚಾಗ್ತಾ ಇರೋದು, ಈ ತರ ಟಿಕೆಟ್ ಸೋಲ್ಡ್ ಔಟ್ ಆಗ್ತಾ ಇರೋದು. ಜನರು ಖುಷಿ ಪಟ್ಟು ನೋಡ್ತಾರೆ.
ಒಳ್ಳೆ ಜನಗಳಿಗೆ ಒಳ್ಳೆ ಸಿನಿಮಾ ಕೊಟ್ರೆ ಜನಗಳಿಗೆ ಏನಾರ ಮುಂದೆ ಅದು ಮುಂದಿನ ಫ್ಯೂಚರ್ ಬಗ್ಗೆ ಇದಿರ್ಬೇಕು. ಯಾವುದೇ ಒಂದು ಸಿನಿಮಾ ಮಾಡಿದ್ರು ದುಡ್ಡು ಮಾಡೋಕ್ಕೋಸ್ಕರ ಪಿಕ್ಚರ್ ಮಾಡಬಾರ್ದು. ಜನಗಳಿಗೆ ಏನಾರ ಒಂದು ಅನುಕೂಲ ಆಗಬೇಕು ಹೊರಗಡೆ. ಆ ಥರ ಒಂದು ಪಿಕ್ಚರ್ ಮಾಡಿದ್ರೆ ಜನ ಹೋಗಿ ನೋಡ್ತಾರೆ. ಪಿಕ್ಚರ್ ಹೀರೋಗಳಿಗೂ ಈ ಒಂದು ಇಮೇಜ್ ಇರುತ್ತೆ, ಚೆನ್ನಾಗಿರುತ್ತೆ. ಸರ್, ನಮ್ಮ ಕನ್ನಡ ಪಿಕ್ಚರು ನಮ್ಮ ಕನ್ನಡದಲ್ಲಿ ರಿಲೀಸ್ ಆಗಿ ಸಾಕು. ನಮ್ಮ ಕನ್ನಡದವ್ರು ನೋಡಿದ್ರೆ ನಮ್ಮ ಕನ್ನಡ ಹೀರೋಗಳು ಬದುಕತ್ತಾರೆ. ಅಷ್ಟು ಚೆನ್ನಾಗಿ ಪಿಕ್ಚರ್ ಚೆನ್ನಾಗಿದೆ. ಬೇರೆ ಹೋಗಿ ಬೇರೆ ಇದರಲ್ಲೆಲ್ಲ ಹೋಗಿ ನಮ್ಮ ಕನ್ನಡ ಪಿಕ್ಚರ್ ರಿಲೀಸ್ ಆಗೋದು ಬೇಡ. ನಮ್ಮ ಕನ್ನಡ ಪಿಕ್ಚರ್ ನಾವು ಕನ್ನಡದವ್ರು ಹೋಗಿ ನೋಡಿ ಕನ್ನಡದವ್ರು ಬೆಳೆಸ್ಬೇಕು, ಕನ್ನಡ ಹೀರೋಗಳು ಬೆಳೆಸ್ಬೇಕು. ಆಗಲೇ ಅವ್ರಿಗೂ ಒಂದು ಕ್ರೇಜ್ ಇರುತ್ತೆ. ಇಂಥ ಪಿಕ್ಚರ್ ಇದೆ ಅಂದರೆ ಜನಗಳು ಹೋಗಿ ನೋಡ್ತಾರೆ, ಅವ್ರಿಗೊಂದು ಕ್ರೇಜ್ ಇರುತ್ತೆ ನೋಡೋಕ್ಕೆ. ಜನಗಳಿಗೆ ಚೆನ್ನಾಗಿದ್ರೆ ಖುಷಿ ಆಗುತ್ತೆ.
ಓವರ್ ಆಲ್ Kaatera ಬಗ್ಗೆ ಏನಾದ್ರು ಹೇಳ್ತೀರಣ್ಣ?
ಏನಿಲ್ಲ, ಪಿಕ್ಚರ್ ಚೆನ್ನಾಗಿ ಸಕ್ಸಸ್ ಆಗಲಿ, 100 ಡೇಸ್ ಓಡಲಿ ಅಂತ ಹಾರೈಸ್ತೀವಿ ಅಷ್ಟೇ.
ನೀವು ಫಸ್ಟ್ ಡೇ ಹೋಗ್ತೀರಣ್ಣ?
ಇಲ್ಲ ಸರ್, ಪಿಕ್ಚರ್ ಫಸ್ಟ್ ನಾವು ಹೋಗಲ್ಲ, ನಾವು ಒಂದು ವೀಕ್ ಆದ್ಮೇಲೆ ನಾವು ಹೋಗ್ತೀವಿ.
ಓಕೆ,
ಈಗ ರಸ್ಸಲ್ಲೆಲ್ಲ ಹೋಗಿ ನೋಡಿ ಸುಮ್ಮನೆ ಯಾಕೆ ರಿಸ್ಕ್ ತಗೋಬೇಕು? ಪಿಕ್ಚರ್ ಓಡ್ತಾ ಇರ್ತದೆ, ಹೋಗಿ ನೋಡ್ತೀವಿ.
ಸರಿ.